ಇದ್ರ ಜೊತೆಗೆ ನಟ ದರ್ಶನ್ ಕೇಸ್ ವಿಚಾರಕ್ಕೆ ಅಪ್ಡೇಟ್ಸ್ಗಳು ಕೂಡ ಬರ್ತಾ ಇದೆ. ದರ್ಶನ್ ಅನ್ನ ಮತ್ತೆ ಪೊಲೀಸ್ ಕಸ್ಟಡಿಗೆ ಈಗ ನೀಡಲಾಗಿದೆ. ಕೋರ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ಆದೇಶವನ್ನ ಕೂಡ ಕೊಟ್ಟಿದೆ. ಕೋರ್ಟ್ಗೆ ಸಲ್ಲಿಸಿರುವಂತಹ ಮಾಹಿತಿಯಲ್ಲಿ ಕೆಲವೊಂದಿಷ್ಟು ಸ್ಫೋಟಕ ಸತ್ಯಗಳೀಗ ಬಯಲಾಗ್ತಾ ಇದೆ. ದರ್ಶನ್ ಹಣಬಲ, ಅಭಿಮಾನಿ ಬಳಗ ಬಳಸಿ ಅಪಹರಣ ಮಾಡ್ತಾ ಇದ್ರು ಅಂತ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ದರ್ಶನ್ ಮತ್ತು ಗ್ಯಾಂಗ್ ವಿರುದ್ಧ ಪೊಲೀಸರ ಗಂಭೀರ ಆರೋಪವನ್ನ ಮಾಡಿದ್ದಾರೆ ಪೊಲೀಸರು. ಕೋರ್ಟ್ಗೆ ಸಲ್ಲಿಸಿರುವಂತಹ ಮಾಹಿತಿಯ ವಿವರ ಈಗ ಟಿವಿ ನೈನ್ಗೆ ಲಭ್ಯವಾಗಿದೆ. ರೇಣುಕಾಸ್ವಾಮಿ ಚಿನ್ನಾಭರಣವನ್ನ ಬೆದರಿಸಿ ಬಿಚ್ಚಿಸಿಕೊಂಡಿದ್ರು ಅಂತ ಮಾಹಿತಿ ಕೂಡ ಲಭ್ಯವಾಗಿದೆ. ಕೋರ್ಟ್ಗೆ ಸಲ್ಲಿಸಿರುವಂತಹ ಮಾಹಿತಿಯಲ್ಲಿ ಎಲ್ಲವೂ ವಿವರಗಳು ಸಂಪೂರ್ಣವಾಗಿದೆ. ರೇಣುಕಾಸ್ವಾಮಿ ಚಿನ್ನಾಭರಣವನ್ನ ಬೆದರಿಸಿ ಆತನಿಂದ ಬಿಚ್ಚಿಸಿಕೊಂಡಿದ್ರು. ಬಳಿಕ ಶೆಡ್ಗೆ ಕರೆತಂದು ಅಮಾನುಷವಾಗಿ ಹಲ್ಲೆ ಮಾಡಿದ್ರು. Pavithra Gowda ಸೇರಿ ಎಲ್ಲರೂ ಹಲ್ಲೆ ಮಾಡಿದ್ರು ಅಂತ ಉಲ್ಲೇಖ ಮಾಡಲಾಗಿದೆ. ನಿನ್ನೆ ದರ್ಶನ್ ಮನೆಯಿಂದ ಮೂವತ್ತೇಳು ಪಾಯಿಂಟ್ ನಲವತ್ತು ಲಕ್ಷ ರೂಪಾಯಿ ವಶಕ್ಕೆ ಪಡೆಯಲಾಗಿತ್ತು. ಪತ್ನಿ ನೀಡಿದ್ದ ಮೂರು ಲಕ್ಷ ರೂಪಾಯಿ ಕೂಡ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಹಣದ ಮೂಲದ ಬಗ್ಗೆ ದರ್ಶನ್ ತನಿಖೆ ಅಗತ್ಯವಿದೆ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ಅಂದ್ರೆ ಬೇರೆ ಬೇರೆ ಆಯಾಮಗಳು ಕೂಡ ಈಗ ಬರ್ತಾ ಇದೆ. ಇನ್ಫ್ಯಾಕ್ಟ್ ದರ್ಶನ್ ಹಣಬಲ, ಅಭಿಮಾನಿಗಳ ಬಳಗ ಬಳಸಿ ಅಪಹರಣವನ್ನ ಮಾಡ್ತಾ ಇದ್ರು ಅಂತ ಮಾಹಿತಿಯನ್ನ ಪೊಲೀಸರು ಈಗ ಕೋರ್ಟ್ಗೆ ನೀಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಅಪ್ಡೇಟ್ಸ್ ಬರ್ತಾ ಇದೆ. ನಿನ್ನೆ ದರ್ಶನ್ ಮನೆಯಿಂದ ಮೂವತ್ತೇಳು ಲಕ್ಷ ಮೂವತ್ತೇಳು ಲಕ್ಷ ನಲವತ್ತು ಸಾವಿರ ರೂಪಾಯಿ ವಶವನ್ನ ಪಡೆಯಲು ವಶ ಮಾಡಲಾಗಿದೆ. ಇನ್ಫ್ಯಾಕ್ಟ್ ಪತ್ನಿಗೆ ನೀಡಿದಂತ ಮೂರು ಲಕ್ಷ ರೂಪಾಯಿ ಕೂಡ ಇದರಲ್ಲಿ ಸೇರಿದೆ ಅಂತ ಹೇಳಲಾಗ್ತಾ ಇದೆ. ಹಣದ ಮೂಲದ ಬಗ್ಗೆ ದರ್ಶನ್ ತನಿಖೆ ಅಗತ್ಯವಿದೆ ಅಂತ ಪೊಲೀಸರು ಹೇಳಿದ್ದಾರೆ. A two Darshan, A nine Dhanraj, A ten Vinay ಹಾಗೆ ಎ ಫೋರ್ಟೀನ್ ಪ್ರದೋಷ್ ಪೊಲೀಸ್ ತನಿಖೆಗೆ ಸ್ಪಂದಿಸಲಿಲ್ಲ. ಕೃತ್ಯಕ್ಕೆ ಸಂಬಂಧಿಸಿದಂತ ವಿಚಾರಗಳನ್ನ ಮರೆಮಾಚ್ತಾ ಬಂದಿದ್ದಾರೆ. ಹೀಗಾಗಿ ಮತ್ತೆ ಎರಡು ದಿನ ಪೊಲೀಸ್ ಕಸ್ಟಡಿಗೆ ನೀಡಬೇಕು ಅಂತ ಕೋರ್ಟ್ಗೆ ಮನವಿಯನ್ನ ಪೊಲೀಸರು ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಬರ್ತಾ ಇದೆ. ಒಟ್ಟಿನಲ್ಲಿ ಎಲ್ಲ ಡೆವಲಪ್ಮೆಂಟ್ಗಳನ್ನ ನೋಡ್ತಾ ಇದ್ದಾರೆ. ಈಗ ಇನ್ನಷ್ಟು ವಿಚಾರಗಳು ದರ್ಶನ್ ಕೇಸ್ಗೆ ಸಂಬಂಧಪಟ್ಟಂತೆ ಇನ್ನಷ್ಟು ವಿಚಾರಗಳು ಬರ್ತಾ ಇದೆ. ನಿನ್ನೆ ದರ್ಶನ್ ಮನೆಯಿಂದ ಮೂವತ್ತೇಳು ಲಕ್ಷ ರೂಪಾಯಿ ಮೂವತ್ತೇಳು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ರೂಪಾಯಿ ವಶಕ್ಕೆ ಪಡೆಯಲಾಗಿತ್ತು. ಇದರಲ್ಲಿ ಪತ್ನಿಗೆ ನೀಡಿದಂಥ ಮೂರು ಲಕ್ಷ ರೂಪಾಯಿ ಕೂಡ ಪೊಲೀಸ್ ವಶಕ್ಕೆ ಪಡೆಯಲಾಗಿದೆ. ಎಲ್ಲವನ್ನು ಕೂಡ ಸೀಸ್ ಮಾಡಿದ್ದಾರೆ. ಇನ್ನು ಕೋರ್ಟ್ಗೆ ಹೇಳಿರುವಂತಹ ವಿಚಾರಗಳಲ್ಲಿ ನೋಡೋದಾದ್ರೆ ಕೋರ್ಟ್ಗೆ ಸಲ್ಲಿಸಿರುವಂತಹ ಮಾಹಿತಿಯಲ್ಲಿ ಅನೇಕ ಸತ್ಯಗಳು ಈಗ ಹೊರಗೆ ಬಂದಿದೆ. ದರ್ಶನ್ ಹಣಬಲ, ಅಭಿಮಾನ ಅಭಿಮಾನಿಗಳ ಬಳಗವನ್ನ ಬಳಸಿ ಅಪಹರಣವನ್ನ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಈಗ ಬೆಳಕಿಗೆ ಬಂದಿದೆ. ದರ್ಶನ್ ಮತ್ತು ಗ್ಯಾಂಗ್ ವಿರುದ್ಧ ಪೊಲೀಸರು ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದಾರೆ. ಕೋರ್ಟ್ಗೆ ಸಲ್ಲಿಸಿರುವಂತಹ ಮಾಹಿತಿಯ ವಿವರ ಈಗ ಟಿವಿ ನೈನ್ಗೆ ಲಭ್ಯವಾಗಿದೆ. ಇನ್ನು ಅವರ ಇನ್ನಿತರ ಸಹಚರ್ ಯಾರಿದ್ದಾರೆ, ಎ ಟು ಇನ್ಫ್ಯಾಕ್ಟ್ ದರ್ಶನ್ ಇರ್ಬೋದು, ಎ ನೈನ್ ಧನರಾಜ್ ಇರ್ಬೋದು, ಅದೇ ರೀತಿ A ten Vinay, A fourteen Pradosh, ಇವ್ರು ಯಾರೂ ಕೂಡ ಪೊಲೀಸ್ ತನಿಖೆಗೆ ಸ್ಪಂದಿಸ್ತಾ ಇಲ್ಲ. ಕೃತ್ಯಕ್ಕೆ ಸಂಬಂಧಿಸಿದಂಥ ವಿಚಾರಗಳನ್ನ ಮರೆಮಾಚ್ತಾ ಬಂದಿದ್ದಾರೆ ಅನ್ನುವಂಥ ಮಾತನ್ನು ಕೂಡ ಈಗ ಪೊಲೀಸರು ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಂಡಿದ್ದಾರೆ. ಹೀಗಾಗಿ ಎರಡು ದಿನ ಮತ್ತೆ ಕೋರ್ಟ್ ಈಗ ಪೊಲೀಸ್ ಕಸ್ಟಡಿಗೆ ದರ್ಶನ್ ಮತ್ತು ಸಹಚರನ್ನ ನೀಡಿದೆ. ರೈಟ್, ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ರಮೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಕೊಟ್ಟಿರುವಂತಹ ಒಂದಿಷ್ಟು ಮಾಹಿತಿಯಲ್ಲಿ ಇನ್ಫ್ಯಾಕ್ಟ್ ಕೆಲವೊಂದಿಷ್ಟು ಸತ್ಯಗಳು ಕೂಡ ಬೆಳಕಿಗೆ ಬರ್ತಾ ಇದೆ. ಒಂದು, ಅವರ ಅಭಿಮಾನಿ ಬಳಗವನ್ನ ಅಥವಾ ಅಭಿಮಾನಿಗಳನ್ನ ಬಳಸಿಕೊಂಡು ಅಪಹರಣ ಮಾಡಿರುವಂಥದ್ದು, ಜೊತೆಗೆ ಪೊಲೀಸ್ ತನಿಖೆಯ ಸಂದರ್ಭದಲ್ಲಿ ಸರಿಯಾದಂತಹ ರೀತಿಯಲ್ಲಿ ಸ್ಪಂದಿಸಲಿಲ್ಲ ಅನ್ನುವಂಥದ್ದು ಕೂಡ ಈಗ ಕೇಳಿ ಬರ್ತಾ ಇದೆ. ಈಗಾಗಲೇ ಪೊಲೀಸರು ಕೋರ್ಟ್ಗೆ ನೀಡಿರುವಂತಹ ಮಾಹಿತಿಯಲ್ಲಿ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಸಿಗ್ತಾ ಇದೆ ರಮೇಶ್.
ಪ್ರಮೋದ್, ಈ ಈ ಬಾರಿ ಬಹಳ ಲಿಖಿತವಾಗಿಯೇ ಕೋರ್ಟ್ಗೆ ಒಂದು ದಾಖಲೆಯನ್ನ ಸಲ್ಲಿಸಿದ್ದಾರೆ. ಅದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ದರ್ಶನ್ ಮತ್ತು Pavithra Gowda ಸೇರಿದಂತೆ ಎಲ್ಲರೂ ಆರೋಪಿಗಳು ಕೂಡ ಈ ಅಪಹರಣದ ಸಂಚಿನಲ್ಲಿ ಭಾಗಿಯಾಗಿದ್ದಾರೆ. ಜೊತೆಗೆ ರೇಣುಕಾ ಸ್ವಾಮಿಯ ಒಂದು ಆಭರಣಗಳನ್ನ ಅವರು ಕಿತ್ಕೊಂಡಿದ್ದಾರೆ. ಜೊತೆಗೆ ಇವ್ರಿಗೆ ಅಮಾನುಷವಾಗಿ ಮತ್ತೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಅವ್ರ ಕೊಲೆ ಮಾಡಿರೋದು ಇದುವರೆಗಿನ ತನಿಖೆಯಲ್ಲಿ ಸಂಗ್ರಹಿಸಿರುವ ಭೌತಿಕ ಮತ್ತು ತಾಂತ್ರಿಕ ವೈಜ್ಞಾನಿಕ ಸಾಕ್ಷ್ಯಾಧಾರಗಳಿಂದ ದೃಢಪಟ್ಟಿರುತ್ತದೆ ಅಂತೇಳಿ ಕೋರ್ಟ್ಗೆ ಏನು ವರದಿಯನ್ನು ಸಲ್ಲಿಸಿದ್ದಾರೆ. ಆ ವರದಿಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದೇ ರೀತಿ ಈ ಕೇಸ್ನಲ್ಲಿ ತನ್ನ ಅಭಿಮಾನಿ ಬಳಗವನ್ನ ಬಳಸಿಕೊಂಡು ಈ ರೀತಿಯ ಕೃತ್ಯ ಮಾಡಿದ್ದಾರೆ, ಮತ್ತೆ ಕ್ರಿಮಿನಲ್ ಹಿನ್ನೆಲೆ ಇದೆ ದರ್ಶನ್ಗೂ ಕೂಡ ಅಂತೇಳಿ ಈ ಒಂದು ವರದಿಯಲ್ಲಿ ಪೊಲೀಸರು ಕೋರ್ಟ್ಗೆ ಸಲ್ಲಿಸಿದ್ದಾರೆ. ಅದೇ ರೀತಿ ಈ ಕೇಸ್ನಲ್ಲಿ ಅಂದ್ರೆ ಈಗ ಎ ಟೆನ್ ಆರೋಪಿ ಏನಿದೆ ಆತನ ಮೊಬೈಲ್ನಲ್ಲಿ ಒಂದು ಮಹತ್ವದ ಸಾಕ್ಷಿ, ಅಂದ್ರೆ ಈ ಕೇಸ್ನಲ್ಲಿ ಬಹಳ ಕ್ರಿಟಿಕಲ್ ಸಾಕ್ಷಿ ಏನಿದೆ ಅದು ಸಿಕ್ಕಿದೆ ಅನ್ನೋದು ಮಾಹಿತಿ ಕೂಡ ಈಗ ಲಭ್ಯ ಆಗಿದೆ. ಆ ಒಂದು ಮಾಹಿತಿ ಯಾರಿಂದ ಬಂದಿದೆ ಅಂದ್ರೆ, ಯಾಕಂದ್ರೆ ಮೊಬೈಲ್ನಲ್ಲಿ ಅಲ್ಲಿ ಸಿಕ್ಕಿರೋದ್ರಿಂದ ಯಾರ ಮೂಲಕ ಅದು ಬಂದಿದೆ ಅನ್ನೋದ್ರ ಬಗ್ಗೆ ಕೂಡ ತನಿಖೆ ಮಾಡಬೇಕಾಗಿದೆ ಅನ್ನೋದು ಕೂಡ ಸ್ಪಷ್ಟಪಡಿಸಿದ್ದಾರೆ.
Okay
ಹೀಗಾಗಿ ಈ ಕೇಸ್ನಲ್ಲಿ ದರ್ಶನ್ ಭಾಗಿಯಾಗಿರೋ ಬಗ್ಗೆ, ಅಂದ್ರೆ ಕೊಲೆ ಪ್ರಕರಣದಲ್ಲಿ ಮತ್ತೆ ಅಪಹರಣ ಪ್ರಕರಣದಲ್ಲಿ ಮತ್ತೆ ಒಳಸಂಚಿನಲ್ಲಿ ದರ್ಶನ್ ಮತ್ತೆ Pavithra Gowda ಭಾಗಿಯಾಗಿರೋದ್ರ ಬಗ್ಗೆ ಸ್ಪಷ್ಟವಾದಂತಹ ಮಾಹಿತಿಯನ್ನ ಇವತ್ತು ಪೊಲೀಸರು ಕೋರ್ಟ್ಗೆ ಸಲ್ಲಿಸಿದ್ದಾರೆ.
okay
ಪ್ರಮೋದ್.
Thank you Ramesh ಎಲ್ಲ ಮಾಹಿತಿಗಾಗಿ.